ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏಜೆನ್ಸಿಯವರನ್ನು ರದ್ದು ಮಾಡಲೇಬೇಕು, ಏಜೆನ್ಸಿಯವರನ್ನು ರದ್ದು ಮಾಡಲೇಬೇಕು. ಬಿದರ್ ಸೊಸೈಟಿ ಮುಖಾಂತರ ವೇತನ ಕೊಡಲೇಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ?
ಇಪ್ಪತ್ನಾಲ್ಕು ನೂರು ಕ್ಯಾಲರಿ ಅಷ್ಟು ಶಕ್ತಿ ಬರುವಂತ ಆಹಾರ ಊಟ ಮಾಡ್ಬೇಕು ಅಲ್ವಾ? ಅಂದ್ರೆ ಇಪ್ಪತ್ನಾಲ್ಕು ಕ್ಯಾಲರಿ ಆಹಾರಕ್ಕೆ ಎಷ್ಟು ಖರ್ಚಾಕತಿ ಅಂತ ಲೆಕ್ಕ ಹಾಕ್ತಾರ. ಅಂದ್ರೆ ಇಪ್ಪತ್ನಾಲ್ಕು ಕ್ಯಾಲರಿ ನಂಗೆ ಶಕ್ತಿ ಬರ್ಬೇಕು ಅಂತಂದ್ರ ಎಷ್ಟು ಬೆಣ್ಣೆ ತಿನ್ಬೇಕು, ಇಷ್ಟು ಅನ್ನ ಉಣ್ಬೇಕು, ಇಷ್ಟು ಖಾರ ತಿನ್ಬೇಕು, ಇಷ್ಟು ಇದನ್ ತಿನ್ಬೇಕು ಅಂದ್ರ ಆ ಶಕ್ತಿ ಬರ್ತೈತೆ ಅಂತ ಹೇಳುದು.
ಹೋರಾಟ ಏತಕ್ಕಾಗಿ ಹೋರಾಟ? ಏಜೆನ್ಸಿಯವರನ್ನು ರದ್ದು ಮಾಡಲೇಬೇಕು, ಏಜೆನ್ಸಿ ಅವರನ್ನು ಕಿತ್ತು ಒಗಿಲೇಬೇಕು. ಅವ್ರು ಒಗೆಯೋದಿಲ್ಲ, ಅವ್ರು ಒಗೆಯೋದಿಲ್ಲ. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಪದ್ಧತಿ ಶೋಷಣೆ ನಿಲ್ಲಲೇಬೇಕು. ಎಲ್ಲ ಹಾಸ್ಟೆಲ್ ನೌಕರರಿಗೆ ಮೂವತ್ತೊಂದು ಸಾವಿರ ವೇತನ ಕೊಡಲೇಬೇಕು. ಏನೇ ಬರಲಿ. ಹಾಸ್ಟೆಲ್ ನೌಕರ ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘಟನೆ ಅಡಿಯಲ್ಲಿ ನಮ್ಮ ಪ್ರಮುಖವಾದಂತಹ ಬೇಡಿಕೆಗಳಿಗಾಗಿ ಆ, ನೀವೆಲ್ಲ ಹೋರಾಟ ಮಾಡ್ತಾ ಇದ್ದೀರಿ. ನಿಮ್ಮ ನ್ಯಾಯಯುತವಾದಂಥ ಬೇಡಿಕೆಗಳನ್ನ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಬಗೆಹರಿಸಬೇಕು ಅಂತ ಒತ್ತಾಯ ಮಾಡ್ತಾ ಆ, ನಿಮ್ಮ ಹೋರಾಟ ಯಶಸ್ವಿಯಾಗಲಿ ಅಂತ ಹೇಳಿ ಆ, ನಿಮಗೆ C I T ರಾಜ್ಯ ಸಮಿತಿಯ ಪರವಾಗಿ ಮತ್ತು ಜಿಲ್ಲಾ
ಹಾಸ್ಟೆಲ್ ನೌಕರಿಗಾರ ಸಂಘದ ಇವತ್ತು ಸಾಕಷ್ಟು ಸಂಜೆ ಮಟ್ಟ ಒಂದು ಹೋರಾಟ ಮಾಡಿದ್ರಿ, ಇದು ಎಲ್ಲಿವರೆಗೆ ಮುಂದುವರಿಸ್ತೀರಿ?
ನಾವು ಹಾವೇರಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಇವತ್ತು ಅನಿರ್ದಿಷ್ಟಾವಧಿ ಪ್ರಾರಂಭ ಮಾಡಿದ್ವಿ. ಆ, ಬೆಳಗ್ಗೆಯಿಂದ ಇಲ್ಲಿವರೆಗೆ ಮಳೆಯಲ್ಲಿ ಕೂಡ ಇಷ್ಟು ಮಹಿಳೆಯರು ಇವತ್ತು ಮಳೆಯಲ್ಲಿದ್ದು ಕೂಡ ಇಲ್ಲಿ ಜಿಲ್ಲಾಡಳಿತ ಯಾರು ಕೂಡ ಇಲ್ಲಿವರೆಗೆ ಬಂದು ಮಾನವೀಯ ದೃಷ್ಟಿಯಿಂದ ಬಂದು ಮನವಿ ತಗೊಂಡಿಲ್ಲ. ನಮ್ಮ ಒಂದು ಪ್ರಮುಖವಾದ ಬೇಡಿಕೆ ಅಂದ್ರೆ ಈ ಏಜೆನ್ಸಿಯವರನ್ನ ಈ ಹೊರಗುತ್ತಿಗೆ ಅಂತಕ್ಕಂಥ ಜೀತ ಪದ್ಧತಿಯಿಂದ ಮುಕ್ತಿಗೊಳಿಸ್ಬೇಕು. ಆ ಏಜೆನ್ಸಿಯವರನ್ನ ಕಿತ್ತಾಕ್ಬಿಟ್ಟು ಬೀದರಲ್ಲಿರ್ತಕ್ಕಂಥ ಸೊಸೈಟಿಯನ್ನ ಇಲ್ಲಿ ಕೂಡ ಸ್ವತಃ ಈ ಧಾರವಾಡ ಜಿಲ್ಲೆಯ ಕಾರ್ಮಿಕ ಸಚಿವರು ಮತ್ತು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರೇ ಕೂಡ ಆದೇಶ ಮಾಡಿದ ಒಂದು ವರ್ಷ ಆದ್ರೂ ಕೂಡ ಇಲ್ಲಿವರೆಗೆ ಅವರು ರಚನೆ ಮಾಡಿಲ್ಲ ಅಂತ ಹೇಳಿದ್ರೆ ಇವತ್ತು ಜಿಲ್ಲಾಡಳಿತಕ್ಕೆ ನಾಚಿಕೆ ಬರ್ಬೇಕಂತ ನಾನು ಈ ಮಾಧ್ಯಮದ ಮೂಲಕ ಹೇಳಕ್ ಬಯಸ್ತೇನೆ. ಮಾನ್ಯ ಜಿಲ್ಲಾಡಳಿತ ಕೂಡಲೇ ಈ ಒಂದು ಪ್ರತಿಭಟನೆಯನ್ನ ಆ ಗಮನದಲ್ಲಿಟ್ಕೊಂಡು ಕೂಡಲೇ ಎಲ್ಲ ಆ ಏಜೆನ್ಸಿಯನ್ನ ರದ್ದು ಮಾಡೋಕು, ಸೊಸೈಟಿ ರಚನೆ ಆಗಿ ನಮ್ಮೆಲ್ಲ ನೌಕರರು ಕೂಡ ಆ ವೇತನ ಸಿಗಬೇಕು ಮತ್ತು ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೊಡ್ಬೇಕಂತೇಳಿ ಮಾನ್ಯ ಕಾರ್ಮಿಕ ಸಚಿವರಿಗೆ ಆ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಮನವಿಯನ್ನು ಕೊಟ್ಟಿದ್ವಿ. ಅಲ್ಲಿ ಸ್ವತಃ ಆ ಸಚಿವರೇ ಕೂಡ ಬಂದು ಮನವಿ ತಗೊಂಡ್ರು, ಇಲ್ಲ ನಾನು ಈ ಬೀದರ್ ಸೊಸೈಟಿಯನ್ನ ನಾನು ಆರ್ಡರ್ ಮಾಡ್ತೇನೆ, ಮೊದಲು ನಾಲ್ಕು ಜಿಲ್ಲೆಯನ್ನು ಮಾಡಿ ಉಳಿದ ಎಲ್ಲ ಜಿಲ್ಲೆಯನ್ನು ಮಾಡ್ತೀವಿ ಅಂತ ಹೇಳಿ ಒಂದು ವರ್ಷ ಆದ್ರೂ ಕೂಡ ಇಲ್ಲಿವರೆಗೆ ಇಲ್ಲಿ ಮಾಡಿಲ್ಲ ಅಂತ ಹೇಳಿದ್ರೆ ಇಲ್ಲಿಯ ಜಿಲ್ಲಾಡಳಿತ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಆ ಕೂಡಲೇ ಈ ಒಂದು ಪ್ರತಿಭಟನೆ ಮುಖಾಂತರ ಎಚ್ಚೆತ್ತುಕೊಂಡು ಕೂಡಲೇ ಸೊಸೈಟಿಯ ರಚನೆ ಮಾಡಬೇಕು ಮತ್ತು ನಮಗೆ ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ಕೇಳಿದಾಗ ಮಾನ್ಯ ಆ ಸಚಿವರು ಇಪ್ಪತ್ತೈದು ಸಾವಿರದ ಏಳ್ನೂರ ಹದಿನಾಲ್ಕು ರೂಪಾಯಿ ಏನು ಈಗ ಕರಡನ್ನ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಈ ಎಲ್ಲ ನಮ್ಮ ನೌಕರರ ಪರವಾಗಿ ನಾನು ಮಾನ್ಯ ಸಚಿವರಿಗೆ ಮತ್ತು ಎಲ್ಲ ಇಲಾಖೆಯವರಿಗೆ ನಾನು ಸಂಘಟನೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನಮಗೆ ಪ್ರಮುಖವಾಗಿ ಈ ಏಜೆನ್ಸಿಯವರನ್ನ ರದ್ದು ಮಾಡಬೇಕು, ವಾರಕ್ಕೊಂದು ರಜೆ ಕೊಡಬೇಕು. ಇವತ್ತು ನಾವು ಕೆಲಸ ಮಾಡ್ತಕ್ಕಂಥ ನೌಕರರು ನಮ್ಮ ಮನೇಲಿ ಯಾರೋ ಸತ್ತರು ಕೂಡ ನಾವು ಬೇರೆಯವ್ರ ತಂದು ಹಚ್ಚಿ ಹೋಗುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆ ಕೂಡಲೇ ಇಲ್ಲಿಯ ಅಧಿಕಾರಿಗಳು ಸಮಾಜ ಕಲ್ಯಾಣ ಆಗಿರ್ಬೋದು, ಬಿ ಸಿ ಎಂ ಆಗಿರ್ಬೋದು, ಮೈನಾರಿಟಿ ರೈಟ್ಸ್ ಇಲಾಖೆಯಲ್ಲಿ ಸುಮಾರು ಹತ್ತಾರು ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ನಾವು ಇವತ್ತು ದುಡಿತಾ ಬಂದಿದ್ದೇವೆ. ನಮಗೆ ಇವತ್ತು ಭದ್ರತೆ ಇಲ್ಲ, ಯಾವ ವಾರಕ್ಕೊಂದು ರಜೆ ಇಲ್ಲ. ಇದ್ರ ಬಗ್ಗೆ ಸಾಕಷ್ಟು ಬಾರಿ ಸರ್ಕಾರದ ವಿರುದ್ಧ ಬೆಂಗಳೂರಲ್ಲಿ ಕೂಡ ಸುಮಾರು ಹೋರಾಟಗಳನ್ನು ಮಾಡಿದ್ದೇವೆ. ಅಲ್ಲಿಯ ಒಂದು ರಾಜ್ಯ ಮಟ್ಟ ಅಧಿಕಾರಿಗಳು ಕೂಡ ಸಭೆ ಆಗಿದೆ. ಆದ್ರೂ ಕೂಡ ಯಾವ ಕೂಡ ಇಲ್ಲಿ ಜಾರಿ ಮಾಡ್ತಾ ಇಲ್ಲ ಇಲ್ಲಿಯ ಸ್ಥಳೀಯ ಅಧಿಕಾರಿಗಳು. ಕೂಡಲೇ ಮೇಲ ಆಗಿರ್ತಕ್ಕಂಥ ಆದೇಶವನ್ನ ಜಾರಿ ಮಾಡೋಕು, ಕಾರ್ಮಿಕ ಇಲಾಖೆಯವರು ಆದೇಶ ಇದ್ರೂ ಕೂಡ ಒಂದು ರಜೆ ಕೊಡ್ತಾ ಇಲ್ಲ ನಮ್ಗೆ. ವಾರಕ್ಕೊಂದು ರಜೆ ಕೊಡೋಕು ಮತ್ತು ಸೊಸೈಟಿ ಮಾಡ್ಬೇಕಂತ ಹೇಳಿ ಇವತ್ತು ಪ್ರಮುಖವಾದ ಬೇಡಿಕೆಯನ್ನು ಇಟ್ಕೊಂಡು ನಾವು ಅನಿರ್ದಿಷ್ಟಾವಧಿ ಪ್ರಾರಂಭ ಮಾಡೀವಿ. ಒಂದು ವೇಳೆ ಮಾನ್ಯ ಡಿ ಸಿ ಅವರ ಸಭೆ ಕರೆಯಲು ಒಂದು ಡೇಟ್ ಕೊಡುವವರೆಗೂ ಕೂಡ ನಮ್ಮ ಪ್ರತಿಭಟನೆ ಮುಂದುವರಿತದೆ ಅಂತ ಹೇಳಿ ಈ ಮಾಧ್ಯಮ ಮೂಲಕ ಹೇಳಕ್ಕೆ ಬಯಸ್ತೇನೆ.
ಸರ್, ನೀವು ಈ ಸಂಘಕ್ಕೆ ಏನಾದ್ರಿ ಸರ್?
ಆ ಹುಲಗಪ್ಪ ಚಲವಾದಿ ಅಂತೇಳಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರ ಸಂಘದ ರಾಜ್ಯ ಜಂಟಿ ಕಾರ್ಯದರ್ಶಿ.
ಹಾಂ.
ಇದೆ ಅಂತ ಹೇಳಿ ಕೊಟ್ಟಿದ್ದೀರಿ. ಈಗ ಇದರಲ್ಲಿ ಬಾಕಿ ವೇತನ ಅಥವಾ ಇನ್ಯಾವುದೇ ನಮ್ಮ ಡಿಪಾರ್ಟ್ಮೆಂಟಿಗೆ ಸಂಬಂಧ ಇರೋದು ನಾವು ಪರಿಶೀಲಿಸಿ ನಾವು ಕ್ರಮ ಕೈಗೊಳ್ತೀವಿ. ಹಾಗೆ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನೀವು ಹೇಳಿದಾಗ ಅದನ್ನ ಮುಂದಿನ ದಿನಗಳಲ್ಲಿ ನಾವು ಆ, ಒಂದು ಡೇಟ್ ತಗೊಂಡು ಇದು ಮಾಡಿದ್ವಿ. ಹಾಗೆ ಬೀದರ್ ಜಿಲ್ಲಾ ಆ, ರೀತಿಯಲ್ಲಿ ಒಂದು ಇದು ಸಂಘ ಸ- ಮೂಲಕ ವೇತನ ಪಾವತಿಗೆ ಕೇಳಿದಿರಿ. ಇದ್ರದ್ದು ಒಂದೇನಂತಂದ್ರೆ, ಇದು ಕಾರ್ಮಿಕ ಇಲಾಖೆಯಿಂದ ನಡೀತಿರೋದು. ನಮ್ಮ ಮೂರೇ ಡಿಪಾರ್ಟ್ಮೆಂಟ್ ಅಲ್ಲ, ಎಲ್ಲಾ ಇಲಾಖೆಗಳದ್ದು ಸೇರಿ ಇಡೀ ಜಿಲ್ಲಾ ವೈಸ್ ಆ ತರ ಮಾಡ್ಬೇಕಾಗಿರುತ್ತೆ. ಅದು ನಮ್ಮ ಮೂರೇ ಡಿಪಾರ್ಟ್ಮೆಂಟ್ ಅಲ್ಲ ಅಂತ ತಮ್ಮ ಗಮನಕ್ಕಿರ್ಲಿ ಅಂತೇಳಿ. ಯಾವುದೇ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಔಟ್ಸೋರ್ಸ್ ಇದ್ರೆ ಅದನ್ನ ಎಲ್ಲಾ ಸೇರಿ ಆ ತರ ಮಾಡ್ಬೇಕಾಗುತ್ತೆ. ಇದು ಕಾರ್ಮಿಕ ಇಲಾಖೆಯವರು ಫೈಲ್ ಮೂವ್ ಮಾಡ್ತಾ ಇದ್ದಾರೆ. ಆ ಇದು ಮುಂದಿನ ದಿನಗಳಲ್ಲಿ ಇದು ಆಗತ್ತೆ ಅಂತ ಹೇಳಿ ನಾನು ಭರವಸೆ ಕೊಡ್ತೀನಿ. ಈಗ ಇದು ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದಾಗ ನಾವೇನಿದ್ರು ನಾವು ತಮ್ಮ ಕ್ರಮ ಕೈಗೊಳ್ಳೋದು ಬದ್ಧರಾಗಿದ್ದೀವಿ.